ಒಳಗಡೆ ಏನ್ ಮಾಡ್ತಾ ಇದ್ದೀವಿ? ಬೇಗ ಬಾರೇ ಗಂಗಾ.
ಏನ್ರಿ?
ಗಂಗಾ, ಆಳುಗಳನ್ನು ಕರೆದುಕೊಂಡು ಹೋಗುವ ಹೊತ್ತಾಗಿಲ್ಲವೇ ನಿನಗೆ?
ಆಯ್ತ್ರಿ, ಸದ್ಯ ಹೋಗುತ್ತೇನೆ.
ಗಂಗಾ, ನಾನು ಆಳುಗಳನ್ನು ಮೇಲಿನ ಹೊಲಕ್ಕೆ ಹೋಗಿರಂತ ಹೇಳಿ ಬರುತ್ತೇನೆ. ಈ ಹಣವನ್ನು ಮನೆಯಲ್ಲಿ ಸರಿಯಾಗಿಡು ಗಂಗಾ.
ರೀ, ಆಗ್ಲೇ ಶೇಂಗಾದ ಬೆಳೆ ತೆಗೆದುಕೊಂಡು ಬಂದ್ರ?
ಹೌದು ಗಂಗಾ, 10,000ಕ್ಕೆ ಮಾರಾಟವಾದ ಶೇಂಗಾದ ವ್ಯಾಪಾರ ಕ್ಯಾನ್ಸಲ್ ಮಾಡಿದರು. ಆದರೂ ಕೂಡ 8,000 ಹಣದ ಗಂಟಾಯಿತು. ಗಂಗಾ, ದಲ್ಲಾಳಿ ಹಮಾಲಿ ಮಾಲೀಕನಿಂದ ಅಡಚಣೆಗೆ ತೆಗೆದುಕೊಂಡ ಹಣವನ್ನು ತೀರಿಸಿ ಕೇವಲ ಬಂದದ್ದು 4,000 ಮಾತ್ರ.
ರೀ, ಈ ಭೂಮಿ ತಾಯಿ ಮಡಿಲು ತುಂಬಿ ಹಣವ ಹರಿಸಿದ್ರು ಕೂಡ ನಮಗೆ ಸಿಕ್ಕಿರೋದು ಬರೀ ಕಣ್ಣೀರೇ ಅಲ್ಲವೇ ಸ್ವಾಮಿ?
ಹೌದು ಗಂಗಾ, ಪ್ರತಿ ಬೆಳೆಯು ಇದೇ ರೀತಿ ಶ್ರೀಮಂತರ ಸ್ವತ್ತಾಗಿ ರೈತನ ಕತ್ತು ಹಿಚುಕಿದರೆ ಈ ರೈತನ ಬಾಳು ಕಣ್ಣೀರಿನ ಗೋಳು ಆಗುವುದರಲ್ಲಿ ಯಾವ ಸಂದೇಹವಿಲ್ಲ ಗಂಗಾ. ಎಂದು ಕಾಣ್ತಾರೆ ಇವನೋ ಈ ಮಾರುತೇಶ, ಯಾರಿಗೆ ಗೊತ್ತು ಗಂಗಾ?
ಅಣ್ಣ, ಅತ್ತಿಗೆ.
ಬಾ ಸೋದರ, ಇವಳಾರಪ್ಪ ಹೆಣ್ಣು ಮಗಳು?
ಇವಳೊಂದು ದೊಡ್ಡ ಕತೆ ಅಣ್ಣ. ಇವಳು ಚಂದ್ರನ ಮಗಳು ಯಮುನಾ ಅಂತ. ಇವಳ ತಂದೆ ಯಾರ್ದೋ ಕೈವಾಡಕ್ಕೆ ಕೊಲೆಯಾಗಿ ಸತ್ತು ಹೋಗಿಬಿಟ್ಟ.
ಏನು, ಇವಳ ತಂದೆ ಚಂದ್ರುವಿನ ಕೊಲೆಯಾಯ್ತೆ?
ಕೊಲೆ ಅಷ್ಟೇ ಅಲ್ಲಣ್ಣ, ಇವಳ ಆಸ್ತಿ ಕೂಡ ಆ ರುದ್ರೇಗನ ಸ್ವಂತಾಗಿ ಹೋಗಿದೆ. ಅಸಹಾಯಕ ಸ್ಥಿತಿಯಲ್ಲಿ ನರಳಿ ಬರುತ್ತಿರುವಾಗ ಈ ಹೆಣ್ಣಿಗೆ ಬಾಳೆ ಜ್ಯೋತಿ ಆಗಬೇಕೆಂದು ಕರೆದುಕೊಂಡು ಬಂದೇವಣ್ಣ. ಇದಕ್ಕೆ ತಮ್ಮಿಬ್ಬರು ಅನುಮತಿ ಇದ್ದರೆ ನಮ್ಮಿಬ್ಬರು ಅನುಮತಿ.
ಎದ್ದೇಳಿ ಎದ್ದೇಳಿ. ಇದೇನಪ್ಪಾ ಸಹೋದರ, ಕುರಿ ಹುಡುಕುತ್ತರಂತ ಹೋದ ನೀನು ಇಂದು ಮರಿಯನ್ನೇ ಹುಡುಕಿ ತಂದು ಬಿಟ್ಟಿಯಲ್ಲ ಸಹೋದರ. ಸಹೋದರ, ನೀ ಈ ನಿನ್ನ ಅಣ್ಣನ ಬೆನ್ನ ಹಿಂದೆ ಎಂತ ಹೃದಯದ ಸಹೋದರನಾಗಿ ಜನಿಸಿ ಬಂದಿಯೋ ತಮ್ಮ. ನಿನ್ನ ಏನಂತ ವರ್ಣಿಸಲಿ? ಕತ್ತಲೆಯ ಕಾಲ್ಗಿಚ್ಚನ್ನೇ ನುಚ್ಚು ನೂರಾಗಿಸಿ ಸ್ವಚ್ಛ ಹೃದಯದ ಈ ಅನಾಥ ಹೆಣ್ಣನ್ನು ಮದುವೆಯಾಗಿ ವಂಶ ಜ್ಯೋತಿಯನ್ನ ಬೆಳಗಿಸ್ತೀನಿ ಎಂದು ಹೇಳುತ್ತೀಯಲ್ಲಪ್ಪ, ನನಗ ಬಹಳ ಸಂತೋಷ ಸಹೋದರ. ಹಾ ಸಹೋದರ, ನಿನಗೆ ಈ ಕಾರ್ಯಕ್ಕೆ ನಾನು ಅನುಮತಿ ಕೊಡಲಾರೆನೆ. ಇಂದೇ ಮುಗಿಯಲಿ ನಿಮ್ಮಿಬ್ಬರ ಗಂಧರ್ವ ವಿವಾಹ.
ಏನೋ ಕಾರ್ಯಕ್ರಮ ಹಮ್ಮಿಕೊಂಡಂತಿದೆಯಲ್ಲ ಶಿವಶಕ್ತಿಯರ ಬಳಗ.
ಏನಿಲ್ಲ, ಬನ್ನಿ ಗೌಡರೇ, ಕುಳಿತುಕೊಳ್ಳಿ. ತಮ್ಮ ಶಿವಣ್ಣ, ಕುಳಿತುಕೊಂಡು ಮಾತಾಡುವುದು ನಮ್ಮ ಗೌಡ್ರ ಕೆಲಸ ಅಲ್ಲಪ್ಪ, ಅದು ನಮ್ಮ ಕೆಲಸ. 3 ವರ್ಷದ ಹಿಂದೆ ನಿಂತ ಬಾಕಿ ವಸೂಲಿ ಮಾಡಾಕ ಬಂದೀವಿ. ನೀನು ಪಟ ಪಟ ನೋಟು ಎಣಿಸಿಬಿಡು, ನಾವು ಚಟ ಚಟ ಹರದ ಕೊಡ್ತೀವಿ ಕೊಡ್ತೀವಿ. ಇದೇನು ತಲಾಟೆಯವರೇ ನೀವು ಹೇಳುತ್ತಿರುವುದು? ಪ್ರತಿ ವರ್ಷ ನಾನು 10 ಚೊಕ್ಕಟೆಯಾಗೆ ಇಟ್ಟಿದ್ದೇನೆ. ಅದನ್ನ ಬಿಟ್ಟು ನೀವು ಮತ್ತೆ ಪಾವತಿಸಿರಿ ಎಂದು ಹೇಳಿದರೆ ನಾನೆಲ್ಲಿ ಕಟ್ಟಿ? ಇದು ಸುಳ್ಳು. ತಮ್ಮ ಶಿವಣ್ಣ, ಸುಳ್ಳು ಹೇಳಿದ್ರ ನಮ್ಮದೇನು ಹೊಟ್ಟೆ ತುಂಬತೈತೇನಪ್ಪ? ದೇವರಾಣಿ ಆಗಿ 3 ವರ್ಷದ ಹಿಂದೆ ನಿಂತ ಭೂಕಂದಾಯ ವಸೂಲಿಗೆ ಅಂತ ಬಂದೀವಿ. ನೀವು ಅಣ್ಣ ತಮ್ಮ ಇಬ್ಬರು ಸೇರಿ ಜೈಂಟ್ ಮಾಡಿ ಕಸ ಮುಸುರಿ ಆಗಿ ನಿಮ್ಮ ಅಪ್ಪನ ಹೆಸರ ಮ್ಯಾಗ 1500 ರೂಪಾಯಿ ಆಗಿ ಕುಂತೈತಿ. ಸುಳ್ಳು ಹೇಳಿದ್ರ ನಮ್ಮ ಗೌಡ್ರನ್ನ ಕೇಳಿ ನೋಡಪ್ಪ.
ಹೌದು ಶಿವ, ಕಟಬಾಕಿ ಇದ್ದದ್ದು ನಿಜ. ಹಣ ವಸೂಲಿ ಮಾಡಂತ ಮೇಲಿನಿಂದ ಒತ್ತಡ ಹಾಕಿದ್ದಾರೆ. ಅದಕ್ಕಾಗಿ ಎಲ್ಲರೂ ಸೇರಿ ಬಂದಿದ್ದೇವೆ. ಬೇಗನೆ ಹಣ ಕಟ್ಟಿಬಿಡು.
ಗೌಡ್ರೇ, ಪ್ರತಿ ವರ್ಷ ಅಂತೂ ಹಣ ಕಟ್ಟಿದ್ದೆವು, ಅಂದ ಮೇಲೆ ಹಣ ನಾವು ಕಟ್ಟುವುದಿಲ್ಲ.
ಕಟ್ಟದಿದ್ದರೆ ಹಣ ಕೊಡುವವರೆಗೂ ಕಟ್ಟಿ ಹಾಕಬೇಕಂತ ಎಚ್ಚರ.
ನಮ್ಮನ್ನು ಕಟ್ಟನ್ನು ದಿಟ್ಟಾಗಿ ಮಾತನಾಡಕ್ಕೆ ನೀನ್ ತಲಾಟ್ಕಲಿ ವಾಲಿಕಾರನಲ್ಲ.
ಲೇ ಶಕ್ತಿ, ಈ ರುದ್ರೇಗೌಡ ಗುದ್ದಿದರೆ ಇಡೀ ಬ್ರಹ್ಮಾಂಡವೇ ಒಂದು ಕ್ಷಣ ಸೊಟ್ಟಾಗುತ್ತೆ. ಅಂತದರಲ್ಲಿ ನನ್ನ ಎದುರು ನಿಂತು ಮಾತನಾಡುವ ನೀನಾವನಲೇ ಗುಳ್ಳೆ ನರಿ?
ದಟ್ಟ ದಟ್ಟವಾಗಿ ಮಾತನಾಡಿಕೆ ನೀ ನಮ್ಮ ಸಿಂದಗಿ ತಾಲೂಕ್ ತಸಿರನಲ್ಲ. ಹತ್ತಿಗೆ ಮಾತನಾಡಿದವರು
ನನ್ನ ಮನೆಯಿಂದ ಹೇಳ್ತೀಯ? ನಿನ್ನೆದುರಿಗೆ ನಿನ್ನ ತಮ್ಮನಿಂದ ಅವಾಚ್ಯ ಶಬ್ದ ಹಾಕ್ತೀಯ ಮಗನ? ಎಷ್ಟು ಸೊಕ್ಕ ಬಂದಿವಿನ ನಿನಗ?
ಏ ಗೌಡ, ಸೊಕ್ಕಿನ ಬಗ್ಗೆ ಮಾತನಾಡಿಕೆ ಇದು ಗೌಡ, ಬಾಯಿ ಬಿಗಿಡದೆ ಮಾತನಾಡ್ರಿ. ಇದು ನನ್ನ ಮನೆ ಅನ್ನ ತಿಂದು ಬೆಳೆದಿರುವ ದೇಹ. ಈ ದೇಹಕ್ಕೆ ಸೊಕ್ಕಿನ ಬಗ್ಗೆ ಮಾತಾಡಿ ನಮ್ಮ ಅಪ್ಪನ ರಕ್ತಕ್ಕೆ ಹುಟ್ಟಿವನಲ್ಲ. ಇದು ನನ್ನ ಮನೆ ಅನ್ನ ತಿಂದು ಬೆಳೆದಿರುವ ದೇಹ.
ನಿನ್ನ ಮನೆ ಅನ್ನ ತಿಂದು ಬೆಳೆದ.